ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂಜಯ್. ಇವತ್ತು ನಾನು ಹೊರಟಿದ್ದು, ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಕಟಿಂಗ್ ಮಾಡ್ಸೋಣ ಅಂತ ಹೊರಟಿದ್ದೆ. ಅಮ್ಮನ ಹತ್ರ ಮಳೆ ಜಾಸ್ತಿ ಇರೋದ್ರಿಂದ ಕವರ್ ಇಸ್ಕೊಂಡು ಸೀದಾ ಇನ್ನೇನು ಮಳೆ ಬರ್ಬೋದು, ಬರೋಕ್ಕಿಂತ ಮುಂಚೆನೇ ಹಾಕೊಂಡು ಹೋಗೋಣ ಅಂಥೇಳಿ ಕವರ್ನು ಕೂಡ ಹಾಕೊಂಡೆ. ಹಾಕೊಂಡು ಸೀದಾ ಮೊಬೈಲ್ ಎತ್ಕೊಂಡು ಗಾಡಿ ಎತ್ತೋಣ, ಗಾಡಿ ಸ್ಟಾರ್ಟ್ ಮಾಡಿದೆ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಏನೇ ತಪ್ಪಾದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಗಾಡಿ ತಗೊಂಡು ನಮ್ಮ ನ್ಯಾಷ್ನಲ್ ಹೈವೇಲಿ ಹೊರಟೆ. ನಮ್ಮ ನ್ಯಾಷ್ನಲ್ ಹೈವೇನ ನೋಡಿದ್ರೆ ನಿಮಗೂ ತುಂಬ ಖುಷಿಯಾಗತ್ತೆ ಅನಿಸುತ್ತೆ. ನೋಡಿ, ಈ ರೀತಿ ಆಫ್ ರೋಡ್ ಇವೆಂಟ್ ಮಾಡೋ ಥರ ಮಾಡ್ಕೊಂಡು ಹೋಗ್ಬೇಕು. ಮಳೆಗಾಲ ಆಗಿರೋದ್ರಿಂದ ಇನ್ನೂ ಕೆಟ್ಟದಾಗಿದೆ. ಹಂಗೋ ಹಿಂಗೋ ಅಂತ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋದೆ. ಅದರಲ್ಲೂ ಸಿಕ್ಕಾಪಟ್ಟೆ ಜಾರುತ್ತೆ ರೋಡು. ಜಾರಿದ್ರೂ ಪರವಾಗಿಲ್ಲ ಅಂತ ಹಾಗೆ ಹೇಗೆ ನಿಧಾನವಾಗಿ ಹೋದೆ. ಫಾರೆಸ್ಟ್ನವ್ರು ಒಂದು ಬದಿ ಗಿಡ ಎಲ್ಲ ಕಡಿದು ನೀಟಾಗಿ ಬೇಲಿ ಮಾಡಿ ಇಟ್ಟಿದ್ದಾರೆ. ಅದನ್ನು ನೇಚರ್ನ ನೋಡ್ಕೊಂಡು ಸೀದಾ ಮೈನ್ ರೋಡಿಗೆ ಎಂಟ್ರಿ ಆದೆ. ಮೇನ್ ರೋಡಿಗೆ ಎಂಟ್ರಿ ಆಗಿ ಹಾಗೆ ನಮ್ಮ ಸರ್ಕಲ್ ಸಿಕ್ತು. ಸರ್ಕಲಲ್ಲಿ ಸ್ವಲ್ಪ ಹಾಗೆ ನಮ್ಮ ಅಣ್ಣರು ಇದ್ದರು, ಅವ್ರನ್ನೂ ನೋಡ್ತಾ ಡೈರೆಕ್ಟಾಗಿ ಹೋಗಿದ್ದು. ನೆಕ್ಸ್ಟ್ ಹೋಗಿ ಹೊರಟಿರ್ತಕ್ಕಂಥ ಕಟ್ ಕಟ್ಟೇಕ್ಲಿಗೆ ಹೋಗೋಣ ಅಂತೇಳಿ ಹೊರಟಿದ್ದೆ. ಇನ್ನೇನು ಕಟ್ಟೇಕ್ಲು ನಾಲ್ಕು ಕಿಲೋಮೀಟ್ರು, ನಮ್ಮೂರಿಂದ ನಾಲ್ಕು ಕಿಲೋಮೀಟ್ರ್ ಇದೆ. ಇನ್ನೇನು ಕಟ್ಟೇಕ್ಲು ಎಂಟ್ರಿ ಆದೆ. ಕಟ್ಟೇಕ್ಲು ಎಂಟ್ರಿ ಆಗಿ ಡೈರೆಕ್ಟ್ ಹೋಗಿದ್ದೆ ನಾನು ಕಟಿಂಗ್ ಶಾಪಿಗೆ. ಯಾವಾಗಲೂ ನಾನು ಇಲ್ಲಿ ಮಾಡಿಸ್ತಿರ್ಲಿಲ್ಲ. ನೋಡೋಣ ಫಸ್ಟ್ ಟೈಮ್ ಹೆಂಗಾದರೂ ಚೆನ್ನಾಗಾಗುತ್ತಾ ಅಂತೇಳಿ, ಹತ್ತಿರ ಇದೆ ಅಂತೇಳಿ, ಮಳೆ ಬೇರೆ, ತೀರ್ಥಹಳ್ಳಿ ತನಕ ಯಾರು ಹೋಗ್ತಾರೆ ಅಂತೇಳಿ ಇಲ್ಲೇ ಬಂದೆ. ಅವರು ನನಗೆ ಒಂದು ಸೀದಾ ಒಳಗೆ ಹೇಗೆ ಕಾಣ್ತಿದೆ ಅಂತ ನೋಡ್ಕೊಂಡು, ನೋಡಿ ಈ ಥರ ಬಂದಿರೋ ಕೂದಲನ್ನ ನೀಟಾಗಿ ಕಟಿಂಗ್ ಮಾಡ್ಬೇಕಂತ ಅಣ್ಣನ ಹತ್ರ ಮಾತಾಡ್ಕೊಂಡು ನೋಡ್ತಿದ್ದೆ. ಆಲ್ರೆಡಿ ಒಂದು ಕಟಿಂಗ್ ಮಾಡ್ತಾಯಿದ್ರು ಒಬ್ರನ್ನ, ಒಳಗೆ ಜನ ಗೊತ್ತಾಯಿತು. ಹಾಗೆ ಒಂದು ಮೊದಲು ಹೇಗಿದ್ದೆ ಅಂತ ಹೇಳಿ ಒಂದು ಫೋಟೋ ತಕ್ಕೊಂಡೆ. ಫೋಟೋ ತಕ್ಕೊಂಡು ನೆಕ್ಸ್ಟ್ ಒಂದು ಕಟಿಂಗ್ ಮಾಡ್ಸೋಣ, ನೆಕ್ಸ್ಟ್ ಮಂತ್ ಕಟಿಂಗ್ ಮಾಡ್ಸ ಆದಮೇಲೆ ನೋಡೋಣ ಅಂತೇಳಿ ಕಟಿಂಗ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ರು ಅಣ್ಣ. ಅವರು ಕೇಳಿದ್ರು ಏನಂತ, ಹೊಸ ಥರ ವ್ಲಾಗ್ ಮಾಡ್ತಿದ್ದೀನಿ ಅಂತ ಹೇಳಿದೆ. ನೋಡಿ ಹೇಗಿದ್ದವನು ಹೇಗಾಗಿದ್ದೀನಿ ಅಂತ. ಹೊಸ ಲುಕ್ ಅಂತ ಹೊಸ ಸ್ಟೈಲಲ್ಲಿ ಮಾಡಿಸಿದೆ. ಪ್ರತಿ ಸರಿ ಬೇರೆ ಥರ ಮಾಡಿಸ್ತಾ ಇದ್ದೆ, ಈ ಸರಿನೇ ಹೊಸದಾಗಿರಲಿ ಅಂತೇಳಿ ಹೊಸ ಥರ ಟ್ರೈ ಮಾಡಿದೆ. ನೆಕ್ಸ್ಟ್ ಅಣ್ಣಂಗೆ ಪೇಮೆಂಟ್ ಮಾಡಿ ಅಲ್ಲಿಂದ ಹೊರಟೆ. Okay friends, bye, thank you.